ನಮಸ್ತೆ ಅಜ್ಜಿ.
ನಮಸ್ತೆ.
ಸೊ ಇವತ್ತೇನು ಹೇಳ್ಕೊಡ್ತಾ ಇದ್ದೀರಾ?
ಇವತ್ತು churma_ladu ಅಂತ.
churma_ladu.
ಹ್ಞೂ ಹ್ಞೂ ಹಾಂ ಹಾಂ ಹೌದು ಹೌದು.
ಓ, ಚುರುಕಾಗಿರತ್ತೆ ಹಂಗಾದ್ರೆ ಲಾಡು. ಸರಿ ಅಜ್ಜಿ, ಏನೇನು ಮಾಡ್ಕೊಬೇಕು ಇದಕ್ಕೆ?
ಅದಕ್ಕೆ ಹೌದು.
ಮೈದಾ ಹಿಟ್ಟು ಬೇಕು, ಚಿರೋಟಿ ರವೆ ಬೇಕು. ಮೈದಾ ಹಿಟ್ಟು ನೀವು 1 ಕಪ್ಪು ಸ್ಟ್ಯಾಂಡರ್ಡ್ ಮೆಜರಿಂಗ್ ಜಾರಲ್ಲಿ 1 ಕಪ್ ಹಾಕ್ಕೊಂಡಿದ್ದೀರಾ.
ಹೌದು. ಹೌದು ಹೌದು.
ಆಮೇಲೆ ಚಿರೋಟಿ ರವೆನ 2 ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀರಾ.
ಅಷ್ಟೇ ಸಾಕು.
ಇವಾಗ 2 ಚಮಚ ತುಪ್ಪ ಹಾಕ್ತಾ ಇದ್ದೀರಾ, ಅಥವಾ 1 ಟೇಬಲ್ ಸ್ಪೂನ್ ಫುಲ್.
2 ಚಮಚ ತುಪ್ಪ ಅಷ್ಟೇ ಸಾಕು ಸಾಕು. ತುಪ್ಪ ಜಾಸ್ತಿ ಹಾಕಕ್ಕೆ ಬೇಡ.
ಅದು ಸಾಟಿಗೆ ಅಂತಷ್ಟೇ ಅಲ್ವಾ?
ಹ್ಞೂ ಹೌದು. ಆಯಿತಾ? ಇದಾಯಿತು. ಈಗ
ಸಾಟಿಗೆ 1/4 ಕಪ್ ಎಣ್ಣೆನ ಕಾಯಕ್ಕೆ ಇಟ್ಕೊಬೇಕು.
ಉಪ್ಪು ಒಂದಿಷ್ಟು ಚೂರು, ತುಂಬ ಹಾಕಬಾರ್ದು.
ಹಾಂ. ಹ್ಞೂ ಹ್ಞೂ ಸರಿ.
ಉಪ್ಪು ಇಷ್ಟೇ, ಜಾಸ್ತಿ ಹಾಕಬಾರ್ದು. ಆಯಿತಾ?
ಹ್ಞೂ
ಆಮೇಲೆ
ಹ್ಞೂ ಎಣ್ಣೆ ಕಾದಿದೆ ಅನ್ಸುತ್ತೆ ನೋಡಿ.
ಬಂತಾ? ಇಲ್ಲ.
ಹಾಂ, ಬಂತು, ಬಬಲ್ ಬಬಲ್ ಬಂತು.
ಬಂತಾ ಇನ್ನು? ಸರಿ, ಹಂಗಾರೆ ಆಯಿತಾ?
ಹ್ಞೂ ಹ್ಞೂ
ಹಿಂಗಿಷ್ಟು ಹಾಕ್ಬಿಟ್ರೆ ಹಿಂಗೆ ನೋಡಿ, ಇಷ್ಟು. ಇದರಲ್ಲಿ ಮುಕ್ಕಾಲು ಸೌಟು, ಇಂಥ ಸೌಟಲ್ಲಿ ಮುಕ್ಕಾಲು ಸೌಟು ಎಣ್ಣೆ ಅಷ್ಟೇ.
ಹ್ಞೂ ಹ್ಞೂ ಸರಿ.
ಆಯಿತಾ?
ಹ್ಞೂ ಹ್ಞೂ ಹ್ಞೂ
ಈಗ ನೋಡಿ ಕಲಿಸ್ತೀನಿ. ಇದಕ್ಕೆ ನೀರು ಕೊಡು, ಬಿಸಿ ಇರುತ್ತೆ ಇತ್ತಲ್ಲ ನೀರು.
ಹ್ಞೂ ನೀವು ಹಾಕಿ, ತೊಂದರೆ ಇಲ್ಲ ಸರ್.
ತಡಿ. ಹಂಗಲ್ಲ, ಹಾಕಿಬಿಟ್ರೆ ಆಮೇಲೆ ಜಾಸ್ತಿ ಆಗಿಬಿಟ್ರೆ ಬಲ್ಬ ಜಾಸ್ತಿ ಆಗಿಬಿಡುತ್ತೆ.
ಹ್ಞೂ ಹಂಗೇನಾರು ಎಡವಟ್ಟಾಯ್ತು ಅಂದರೆ ಏನು ಹಾಕಿ ಸರಿ ಮಾಡ್ಕೊಬೋದು ಮತ್ತೆ?
ಅಷ್ಟೇ ಸಾಕು ನೋಡು. ಮತ್ತೆ ಮತ್ತೆ ಹಿಟ್ಟು ಹಾಕೋ ಸರಿ ಮಾಡಬೇಕು.
ಓ, ಮತ್ತೆ ಮೈದಾ ಹಿಟ್ಟು, ಮತ್ತೆ ಚಿರೋಟಿ ರವೆ.
ಹಾಂ, ಅದೇ ಹಾಕಿ ಸರಿ ಮಾಡು. ಹ್ಞೂ, ಇಷ್ಟೇ ನೀರು ಸರಿ ಹೋಯ್ತು ನೋಡಿದ್ಯಾ?
ಹ್ಞೂ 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 ಸರಿ, ಹಂಗಾರೆ ಈ ಸೈಜಿನ ಬಟ್ಲು ಇಷ್ಟೆ.
ಹ್ಞೂ ಹ್ಞೂ ಅದೆಷ್ಟು?
ಇದರೊಂದು 4 ಅಥವಾ ಒಂದು 5 ಟೇಬಲ್ ಸ್ಪೂನ್ ನೀರು ಹಿಡಿಬೋದು ಅನ್ಸುತ್ತೆ.
ಅಷ್ಟೇ.
ಕಲಸಿ ಒಂದು 10 ನಿಮಿಷ ನೆನಿಬೇಕಾಯ್ತು.
ಒಂದು ನಿಮಿಷ ನೆನಿಬೇಕು ಒಂಚೂರು. ನೋಡಿ, ಇದು ಹಂಗಾಗಿದೆ ಹಿಟ್ಟು.
ಹಾಂ ಹಾಂ ಹ್ಞೂ ಹ್ಞೂ
ಇದನ್ನು ಚೆನ್ನಾಗಿ ಹೀಗೆ ಕಲಸೋದ್ರಲ್ಲೇ ಇರೋದು. ಚಪಾತಿ ಆದರೂ ಅಷ್ಟೇ, ಚಪಾತಿಗೆ ನೀವು ಎಷ್ಟು ಹೆಂಗೆ ಕಲಿಸ್ತೀರೋ ಹಂಗೆ ಚಪಾತಿ ಆಗುತ್ತೆ.
ಹ್ಞೂ ಅದೇ. ಹ್ಞೂ
ಆಗೋದು ಇಷ್ಟು ಇಟ್ಬಿಟ್ಟು ಸರಿ ಆಯಿತಾ?
ಹ್ಞೂ ಹ್ಞೂ
ಆಮೇಲೆ ನಾ ಇದೆಲ್ಲ ಏನೂ ಮಾಡೋಕ್ಕೆ ಹೋಗಲ್ಲ ಆಯಿತಾ?
ಹಿಟ್ಟು ಒಣಗತ್ತೇನು?
ಆಯ್ತು.
ಸರಿ, ಇವಾಗ ಹ್ಞೂ
ಈಗ ಗೋಡಂಬಿ ದ್ರಾಕ್ಷಿ ಕರ್ಕೊಳ್ಳೋಣ. ಏನು ಇದರಲ್ಲೆಲ್ಲ ಸೇರಿದರೆ ಇದರಲ್ಲಿ ಒಂದು 10 15 poori ಆಗುತ್ತೆ ಅಂತ ಒಂದು 7-8 ಉಂಡೆ ಆಗುತ್ತೆ.
ಹ್ಞೂ ಹ್ಞೂ ಓ, ರಿಫೈನ್ಡ್ ಆಯಿಲ್ ಹಾಕ್ಕೊಂಡಿರೋದಲ್ಲ?
ಹೌದು, ರಿಫೈನ್ಡ್ ಆಯಿಲ್. ಈಗ
ಹ್ಞೂ ಗೋಡಂಬಿ ಆಯಿತು, ಇವಾಗ ದ್ರಾಕ್ಷಿನಾ?
ನೋಡಿ ದ್ರಾಕ್ಷಿ ದ್ರಾಕ್ಷಿ.
ಸರಿ
ಇದನ್ನೇನು ಹೆಚ್ಚಿಗೆ ಕರಿಯೋದು ಬೇಡ,
ಸರಿ, ಇವಾಗ ನೆಂದಿದೆಯಾ ಹಿಟ್ಟು?
ನೀಟ್ ನೆಂದಿದೆ.
ಹಾಂ.
ಈಗ ನಾನು ಇದನ್ನು ಸಣ್ಣ ಸಣ್ಣ ಉಂಡೆ ಮಾಡ್ಕೊತೀನಿ.
ಹ್ಞೂ ಹ್ಞೂ
12, 13, 14 ಸಾಕು. ಸಣ್ಣಗೆ ಬಂದರೆ ತೆಳ್ಳಗೆ ಬರುತ್ತೆ ಆಯಿತಾ?
ಹ್ಞೂ ಹ್ಞೂ ಹ್ಞೂ
ಒಂದು 7-8 ಮಾಡ್ಕೊಂಡ್ಮೇಲೆ ನೋಡಿ, ಇದನ್ನು ಇಟ್ಕೊಂಡು ಸಣ್ಣ ಸಣ್ಣ ಪೂರಿ ಕರಿದ್ಬಿಟ್ರೆ ಎಣ್ಣೆ ಹೆಚ್ಚಿಗೆ ಬೇಡ, ಆ ತೆಳ್ಳಗಿರಬೇಕು, ತುಂಬ ಆಗಲ್ಲ, ಗರ್ಗರಿ ಆಗಬೇಕು.
ಹ್ಞೂ ಹ್ಞೂ ಒಟ್ಟು ತೆಳ್ಳಗಿರ್ಬೇಕಲ್ವ ಇದು? ಗರಿ ಗರಿ ಆಗಬೇಕಲ್ವ? ಹ್ಞೂ ಹ್ಞೂ
ಅಷ್ಟೇ ನೋಡಿ,
ಇದೇ ಥರ ಎಲ್ಲದನ್ನು ಒತ್ಕೊಳ್ಳೋದಲ್ವಾ?
ಅಷ್ಟೇ ಹೊತ್ಕೋಬೇಕು. ನೋಡಿ, ತೆಳ್ಳಗೆ ಆ ಥರ ತೆಳ್ಳಗಿದೆ.
ಹ್ಞೂ ಅದಕ್ಕಾದ್ರೆ ಆಯಿತು. ಹ್ಞೂ ಗೊತ್ತಾಯ್ತಲ್ಲ, ಸುಮಾರಾಗಿದೆ. ಎಣ್ಣೆ ಕಾಯ್ಕಿಟ್ಕೊಬೇಕಾ ಅಜ್ಜಿ ಇದು?
ಹ್ಞೂ ಹ್ಞೂ ಹೌದು, ಎಣ್ಣೆ ಒಂಚೂರು ಹಾಕಬೇಕು
ಸರಿ. ಹ್ಞೂ, ಹಾಕ್ತೀನಿ.
ನೋಡಿ. ಜಾಸ್ತಿ ತಗೊಂಡಿರಲಿಲ್ಲ ಹಿಟ್ಟು, ಇದರ ಉಳಿದವ ಮತ್ತೆ
ಹ್ಞೂ, ಹೌದು, ನೀವು ಹೇಳಿದ್ರಿಂದ ನಾನು ಕರೆಕ್ಟಾಗಿ 2 ಚಮಚ ಹಾಕಿದ್ದೆ ಅಷ್ಟೇ.
ಮತ್ತೆ ಅಷ್ಟೇ ಅಷ್ಟೇ ಹಾಗೆ ಆಡಬೇಕು ಕೆಲಸನ.
ಹ್ಞೂ,
ಸುಮ್ಮನೆ ತಂದು ತಂದೆಲ್ಲ ಹಾಳು ಮಾಡಬಾರ್ದು, ವೇಸ್ಟ್ ಮಾಡಬಾರ್ದು. ಆಗಿದೆ ಕಣೆ,
ಹಾಂ, ಬಂದಿದೆ, ಮೇಲೆ ಬಂತು. ಬೇಕಾ ಮುಟ್ಟಕ್ಕೆ?
ಬೇಕಾಗುತ್ತು ನೋಡು. ಅದು ಅಗಾಲ ಇದೆಯಲ್ಲ, ಆರುತ್ತೆ.
ಹ್ಞೂ
ಇರಲಿಲ್ಲ ಏನಂದ್ರೆ ನಮ್ಗೆ ಕೆಲಸ ಬಿಟ್ಟರೆ ಸರಿ.
ಹ್ಞೂ ಹ್ಞೂ. ಇಲ್ಲ, ಇದೊಂಚೂರು ತೂತ ಮಾಡ್ಕೊಂಡ್ರೆ ಅಷ್ಟು ಉಬ್ಬೋದಿಲ್ಲ.
ಹಾಂ, ಅದೇ
ಅದು ಫೋಕ್ ಸ್ಪೂನಲ್ಲಿ ಮಾಡ್ಕೊಬೋದು, ನಮ್ಮನೇಲಿ ಫೋಕ್ ಸ್ಪೂನ್ ಸಿಗಲಿಲ್ಲ, ಅದಕ್ಕೆ ಚಾಕುನಲ್ಲಿ ತೂತ ಮಾಡಿದ್ದೀನಿ ಅಷ್ಟೇ.
ಊಟ. ಹೌದು, ಯಾಕೆ ಆಗತ್ತೆ, ಸಾಕು.
ಯಾವುದೋ ಒಂದು ತೂತ ಆದರೆ ಆಯ್ತಲ್ಲ, ಯಾವ್ದಾದ್ರು ಮಾಡಿದ್ರೆ
ಯಾವುದೋ ಒಂದು ತೂತ ಆದರೆ ಸರಿ. ಹ್ಞೂ
ಅದಕ್ಕೆ ಹಾಕ್ತೀನಿ.
ಹ್ಞೂ ನೋಡು, ಚೆನ್ನಾಗಿ ಬಂದಿದೆ.
ಹ್ಞೂ, ನೀವು ಹಾಕಿ ಅದಕ್ಕೆ.
ಏನೇ?
ನೋಡಿ, ಆ ಥರ ಶಬ್ದ ಬರಬೇಕು.
ಹ್ಞೂ ಹಾಂ,
ಇದೊಂದು ಸ್ವಲ್ಪ ತಣ್ಣಗಾದ್ಮೇಲೆ ಪೌಡ್ರ್ ಮಾಡೋದು.
ಪೌಡ್ರ್ ಮಾಡೋದು ನೋಡಿದೆ, ಇಷ್ಟೇ ಎಣ್ಣೆ ಸಾಕು.
ಹ್ಞೂ
ಹ್ಞೂ, ಸುಮ್ಮನೆ ಹಾಕಿ ದಂಡ ಮಾಡಬಾರ್ದು. ಹಾಂ ನೋಡು, ಆಗೋತು.
ಸರಿ. ಹ್ಞೂ ಅಜ್ಜಿ, ಇವಾಗ ನಾವು ಪೂರಿಗಳನ್ನೆಲ್ಲ ಕರ್ಕೊಂಡಾಯ್ತು, ಕಟಕಟ ಆಗೋಂಗೆ ಕರ್ಕೊಂಡಿದ್ದೀವಿ ನಾವು ಇವಾಗ ಪೂರಿಗಳನ್ನು.
ಹ್ಞೂ ಹ್ಞೂ
ಈಗ ಸಕ್ಕರೆ ಪುಡಿ ಮಾಡ್ಕೊಬೇಕು. ಮೊದಲು ನಾವು ಮೆಜರಿಂಗ್ ಕಪ್ಪಲ್ಲಿ 1 ಕಪ್ ಸಕ್ಕರೆ ತಗೊಂಡಿದ್ವಿ. ಬಟ್ ಅಜ್ಜಿ ಅಷ್ಟು ಜಾಸ್ತಿ ಆಗತ್ತೆ ಅಂತ ಹೇಳಿ 2 ಟೇಬಲ್ ಸ್ಪೂನ್ ತೆಗೆದು ಟೋಟಲ್ 3/4 ಕಪ್ಪು ಸಕ್ಕರೆ ಬಳಸಿದೀವಿ ನಾವು.
ನೋಡಿ ಆಯ್ತಾ?
ಹ್ಞೂ, ಅಷ್ಟು ಬೇಕಾಗತ್ತಾ?
ಹೌದಾ? ಈಗ ನಾವು ಜಾಸ್ತಿ ಆಗತ್ತೆ ಕಣೆ, ತುಂಬ ಸಿಹಿ ಆಗ್ಬಿಟ್ರೆ ಮುಖ ಕಟ್ಟದಂಗೆ ಆಗುತ್ತೆ.
ಹ್ಞೂ ಹ್ಞೂ,
ನೋಡಿ, ಇಷ್ಟು ಸಾಕು. ಅದರಲ್ಲಿ ತೆಗೆದೆ ಅಷ್ಟೇ.
ಒಂದು 2 ಟೇಬಲ್ ಸ್ಪೂನ್ ತೆಗೆದಿದ್ದಾರೆ ಅಷ್ಟೇ.
ಹ್ಞೂ ಆಯಿತಾ?
ಹ್ಞೂ, ಹಾಂ, 2 ಏಲಕ್ಕಿ ಇಟ್ಕೊಂಡಿದ್ದೀರಾ ಸಿಪ್ಪೆ ಸಮೇತ, 2 ಲವಂಗ ಇದೆ.
ಈಗ ಹ್ಞೂ ಹ್ಞೂ ಸಾಕು ವಾಸನೆ ಆಯಿತಾ?
ಹ್ಞೂ,
ಇದನ್ನು ನೋಡು ಪುರಿನ ಇದು ಆಯಿತಾ?
ಹಾಂ, ಹ್ಞೂ ಹ್ಞೂ, ಓ, ಫುಲ್ ಪುಡಿ ಪುಡಿ.
ನೋಡಿ ಇದು ಹೌದಾ? ಕೈಯಲ್ಲೇ ಪುಡಿ ಆಗುತ್ತೆ. ಹೌದಾ?
ಹಾಂ, ಚೆನ್ನಾಗಾಗಿದೆ.
ಹ್ಞೂ, ಇದಕ್ಕೆ churma_ladu.
ಹ್ಞೂ, ಚೂರು ಚೂರು ಮಾಡಿರೋ ಲಾಡು ಅಂತ.
ಹೌದಾ?
ಹ್ಞೂ,
ನೋಡಿದ್ರಾ?
ಪೂರಿ ಹಾಗೆ ಬಿಸಿ ಬಿಸಿ ಇದ್ದಾಗಲೇ ಹಾಕ್ಬಿಟ್ರೆ ಸಕ್ಕರೆ ನೀರಾಗ್ಬಿಡತ್ತೇನೋ ಅಲ್ಲ, ಹಂಗೇನೋ ಹೇಳ್ತಿದ್ರಲ್ಲ ನೀವು.
ಹಾಂ, ಅದು ಸಕ್ಕರೆ ಇದಾಗ್ಬಿಡುತ್ತೆ, ಕರಗ್ಬಿಡ್ದಂಗೆ ಆಗುತ್ತೆ, ಅದು ಸರಿ ಹೋಗಲ್ಲ.
ಹ್ಞೂ, ಕರಗ್ದಂಗೆ ಆಗತ್ತೆ.
ಈಗ ನಾನು ಹ್ಞೂ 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 ಹ್ಞೂ
ಹ್ಞೂ, ಅದಕ್ಕೆ ಒಂದು ಚೂರು ತೀರಾ ಚೂರು ಬೆಚ್ಚಗಿದ್ರೂ ಪರವಾಗಿಲ್ಲ, ತುಂಬ ತಣ್ಣಗೆ ಮಾಡಿಕೊಂಡ್ರೆ ಒಳ್ಳೆಯದು.
ಒಳ್ಳೆಯದು.
ಆದರೆ ಫುಲ್ ಬಿಸಿ ಇದ್ದಾಗ ಹಾಕಬಾರ್ದು ಅಲ್ಲೇನಜ್ಜಿ?
ಒಂದು ಇಡ್ಲಾ ನಿಂಗೆ ತಿನ್ನೋಕ್ಕೆ?
ಹಾಂ, ಇಡ್ತೀರಾ? ಇಡಿ ಇಡಿ.
ಇಡಬೇಕು, ಅವ್ರು ಹಂಗಿಡ್ತೀನಿ, ಇಟ್ಕ ತಿನ್ನು ಆಯಿತಾ?
ಅರೆ ಅರೆ ಅರೆ, thanks. ಹಾಂ,
ಇದನ್ನ ಮಾಡ್ಕೊಂಬರ್ತೀನಿ ನಾನೀಗ.
ಪುಡಿ ಆಯ್ತಾ ಅಜ್ಜಿ ಇದು?
ನೋಡಿ, ಪುಡಿ ಆಯಿತು ಆಯಿತಾ?
ಓ, ಚೆನ್ನಾಗಿ ಒಳ್ಳೆ ತರಿ ತರಿ ಬ್ರೆಡ್ ಕ್ರಮ್ಸ್ ಥರ ಪುಡಿ ಮಾಡಿಕೊಂಡ್ರೆ ಸಾಕಾಗತ್ತೆ.
ಈಗ ಹೌದು, ಇದು ಗೋಡಂಬಿ ದ್ರಾಕ್ಷಿ ನೋಡಿ, ಇದಕ್ಕೆ ಗೋಡಂಬಿ ದ್ರಾಕ್ಷಿ ಹಾಕ್ಬಿಟ್ರೆ ಚೆನ್ನಾಗಿರುತ್ತೆ ಆಯಿತಾ?
ಹ್ಞೂ ಹ್ಞೂ,
ಈಗ ನೋಡು,
ಗಟ್ಟಿ ಒತ್ತಿ ಒತ್ತಿ ಕಟ್ಟಬೇಕಲ್ಲ.
ಒತ್ತಿ ಕಟ್ಟಬೇಕು, ಚೆನ್ನಾಗಿ ಕಟ್ಟಬೇಕು.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಹಂಗೆ ಒಳಗೆ ಹಂಗೆ ಆಟ ಆಡ್ದಂಗೆ ಮಾಡುತ್ತೆ, ಮನೋರ್ದುಂಡೆ ಕಟ್ಟಿದಂಗೆ ಆಡೋಕ್ಕಾಗಲ್ಲ ಇದು.
ಹ್ಞೂ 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 ಹ್ಞೂ, ಅಲ್ಲಿ ಬೆಲ್ಲದ ಪಾಕ ಇತ್ತಲ್ಲ, ಹಾಗಾಗಿ ಇಲ್ಲಿ ಏನಿಲ್ಲಲ್ಲ.
ಹ್ಞೂ ನೋಡಿ, ಹೌದಾ? ಹ್ಞೂ, ಪಾಕ ಇಲ್ವಲ್ಲ.
ಹ್ಞೂ,
ಹೌದಾ?
ಹ್ಞೂ
ಹೀಗೆ ಅಷ್ಟೆ.
ಹ್ಞೂ.
ಅದಕ್ಕೋಸ್ಕರ
ಇದು ಅಪ್ಪಿತಪ್ಪಿ ಏನಾದರೂ ಉಂಡೆ ಕಟ್ಟಕ್ಕೆ ಬರಲಿಲ್ಲ ಆಯ್ತಪ್ಪ, ಏನೋ ಫೇಲ್ ಆಗಿ, ಅವಾಗ ಏನು ಮಾಡ್ಕೊಬೋದು ಸರಿ ಮಾಡ್ಕೊಳ್ಳೋಕ್ಕೆ?
ಅವು ತೀರ ಹಾಗೇನಾರಾದರೆ ಇಷ್ಟೇ ತಟ್ಟು ಹಾಲು ಹೌದು ಅಲ್ಲ ಅನ್ನೋಂಗೆ ಇಷ್ಟಿಷ್ಟಕ್ಕೆ ಅಷ್ಟಕ್ಕೂ ಹಾಕೊಂಡು ಕೂತ್ಕೋಬಾರ್ದು.
ಹ್ಞೂ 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 ಹ್ಞೂ
ಈ ಕಟ್ತೀಯಲ್ಲಮ್ಮ, ಇಷ್ಟು ಕಟ್ತೀಯಲ್ಲ, ಇದಕ್ಕೆ ಒಂದು ಡ್ರಾಪ್ ಹಾಲು ಹಾಗೆ. ಬೇಕಾದ್ರೆ ಈಗ ಹಾಲು ತಂದರೆ ನಿಮ್ಗೆ ತೋರಿಸ್ತೀನಿ ಬೇಕಾದ್ರೆ.
ಹ್ಞೂ ಹ್ಞೂ. ಬೇಕಾದ್ರೆ ತೊಗೊಂಬರ್ತೀನಿ, ತೊಗೊಂಬರ್ಲಾ?
ಒಂದು ತಟ್ಟು ತಟ್ಟು ಹ್ಞೂ ತಗೊಂಬ ತೋರಿಸ್ತೀನಿ ನಿಮ್ಗೆ.
ಚೂರು ಹಂಗೆ ಇರಿ.
ಇಷ್ಟೇ ಸಾಕು ನೋಡೋಣ.
ಹ್ಞೂ
ಬೇಕು ಅಂದರೆ ಹೇಳ್ತೀನಿ. ತೀರಾ ಬರಲೇ ಇಲ್ಲ ನಿಮಗೆ, ಬೇಕಾದ್ರೆ ಅದಕ್ಕೆ ಇನ್ನೊಂದು ಚೂರು ಹಾಕ್ಕೊಳ್ಳಿ.
ಹ್ಞೂ ಹ್ಞೂ
ಅರ್ಧ ಚಮಚ ಹಾಲು ಸಾಕು, ಒಂದು ಚಮಚನೂ ಬೇಡ ಅಕ್ಕ.
ಹ್ಞೂ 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 ಹ್ಞೂ. ಹೌದು, ಆರಾಮಾಯ್ತಲ್ಲ?
ಹ್ಞೂ ಹೌದಾ? ನೋಡಿ.
ಹ್ಞೂ, ರವೆ ಉಂಡೆ ಇದ್ದಂಗೆ ಇರುತ್ತೆ ಸ್ವಲ್ಪ.
ಹಾಂ, ಎರಡು ಉಂಡೆ ಇದಕ್ಕೆ ನೋಡು, ಒಂದು ಉಂಡು ಒಂದು ಉಂಡೆ ಆಯಿತು, ಇನ್ನೊಂದು ಆಯಿತು.
ಹ್ಞೂ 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 ಹ್ಞೂ.
ನೋಡಿದ್ಯಾ? ಸುಲಭ ನೋಡ್ಕೊಂಡಿಯಲ್ಲ, ಎಷ್ಟು ಇಷ್ಟು ತಟ್ಟು ಹಾಕ್ಬೇಕು. ಸುರಿದು ಬಿಟ್ಟೆ ಅಂದರೆ ಆಮೇಲೆ ಮಾಡೋಕ್ಕೆ ಬರಲ್ಲ, ಮಾಡೋಕ್ಕೆ ಬರೋದಿಲ್ಲಲ್ಲ.
ಹೌದು
ಆಮೇಲೆ ಎಲ್ಲ ಅದನ್ನು ಹಾಕಿ ಕೆಲಸ ಮಾಡಬೇಕಾಗತ್ತೆ.
ಹೌದು ಹೌದು.
ಏನಂದರೂ ಹಾಲು ಹಾಕಿದ ಟೇಸ್ಟೇ ಬೇರೆ, ಇದು ಹಿಂಗೆ ಮಾಡಿ ಟೇಸ್ಟೇ ಬೇರೆ.
ಹ್ಞೂ. ಹೌದು.
ಅದಕ್ಕೆ ಹಂಗೆ ಹತ್ಕೊಳ್ಳುತ್ತಲ್ಲ, ಆವಾಗ ಹೀಗೆ ಮಗ್ಚಿಕಾಯಿ ತಗೊಂಡು ಹಿಂಗೆ ಮಾಡ್ಕೋಬೇಕು.
ಹ್ಞೂ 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 ಹ್ಞೂ
ಮಾಡ್ಕೊಂಡ್ರೆ ಕೈಗಂಟಲ್ಲ, ಆವಾಗ ಅವು ಸುಲಭವಾಗಿ ಬರುತ್ತೆ.
ಹ್ಞೂ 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 ಹ್ಞೂ.
ಗೊತ್ತಾ? ಅರ್ಥ ಆಯ್ತಾ?
ಹಾಂ, ಗೊತ್ತಾಯ್ತು ಗೊತ್ತಾಯ್ತು. ಹ್ಞೂ.
ಯಾಕೋ ನೋಡಮ್ಮ ಹೆಂಗಿದೆ ನೋಡಿ, ಆಯಿತಾ?
ಆಯ್ತಾ ಅಜ್ಜಿ ಇದು? ಓ. ಹ್ಞೂ, ಚೆನ್ನಾಗಿದೆ ಅಜ್ಜಿ. ಹಾಂ. ಹ್ಞೂ ಅಜ್ಜಿ, ನಮಗೆ ಟೇಸ್ಟಿಗೆ.
ಸಣ್ಣ ಉಂಡೆ ತಗೋ.
ಹಾಂ. ಹ್ಞೂ.
ಚೆನ್ನಾಗಿದೆಯಾ?
ಓ.
ಸಕ್ಕರೆ ಎಲ್ಲ ಸರಿ ಇದೆಯಲ್ಲ?
ಹ್ಞೂ, ಬಾಯಲ್ಲಿ ಹಾಕ್ತಿದಂಗೆ ಕರ್ಗೋಗುತ್ತೆ.
ಹ್ಞೂ ಅಷ್ಟೇ ಆಗೋಯ್ತು.
ಹ್ಞೂ.
ಸುಮಾರು ಆಯ್ತು ನೋಡಿ.
ಓ ಹೌದಜ್ಜಿ. ಹ್ಞೂ.
ಎಷ್ಟು ತಟ್ಟು ಎಣ್ಣೆ ಖರ್ಚು ಮಾಡಿದ್ದೀನಿ, ಇಷ್ಟೇ ಇದು ತುಂಬ ಖರ್ಚೇನಾಗಿಲ್ಲ.
ಹೌದು. ಹ್ಞೂ ಹ್ಞೂ
ಇದು ಒಳ್ಳೆಯದು, ನೋಡೋಕ್ಕೆ ಹೆಸರು ದೊಡ್ಡದು, ಅದು ಇಂಥದ್ದು ಮಾಡ್ಕೋಬೋದು.
ಹ್ಞೂ. ಚೆನ್ನಾಗಿತ್ತು ಅಜ್ಜಿ, ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಒಳ್ಳೆ ರವೆ ಉಂಡೆ ಅಂದರೆ ರವೆ ಉಂಡೆ ಥರನೂ ಅನಿಸಲ್ಲ ಅದು, ನೋಡೋಕೆ ಹಂಗೆ ಕಾಣ್ಬೋದು, ಬಟ್ ಟೇಸ್ಟ್ ಬೇರೆಯೇ ಅನಿಸುತ್ತೆ, ರವೆ ಉಂಡೆ ಅಂತ ಅನಿಸಲ್ಲ ತಿಂದರೆ.
ಹ್ಞೂ ಒಳ್ಳೆಯದು. ಹ್ಞೂ
ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಚುರ್ಮಾ ಲಾಡುವನ್ನು ಹೆಂಗೆ ಮಾಡೋದು ಅಂತ ಹೇಳಿ ಇವತ್ತು ಸುಲಭವಾಗಿ ತೋರಿಸ್ಕೊಟ್ಟಿದ್ದೀರಾ. ನೀವು ಇದೇ ಥರ ಹೇಳ್ಕೊಡ್ತಾ ಇರಿ, ನಾವು ಕಲಿತಾ ಇರ್ತೀವಿ. Thank you, ನಮಸ್ತೆ.
ಹ್ಞೂ ಆಗಲಿ, ಒಳ್ಳೆಯದಾಗಲಿ. ಎಲ್ಲ ತಿನ್ಕೊಂಡು ಉಂಡೆ ತಿನ್ಕೊಂಡು ಮಜಾ ಮಾಡಿ. ಹ್ಞೂ ಹ್ಞೂ.
ಆಗಲಿ ಸರಿ, thank you.